ಸೊ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬಂದ್ಬಿಟ್ಟು ಜಾಲಿಪೆಂಟೆಯಲ್ಲಿರುವಂಥ ಶ್ರೀ ಆಂಜನೇಯನ ದೇವಸ್ಥಾನ ಹುಡ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದಕ್ಕೂ ಮುಂಚೆ ಸ್ವಲ್ಪ ದಿನಗಳ ಮುಂಚೆ ಬಂದು ಈ ಒಂದು ಜಾಲಿಪೆಂಟೆಯ ಶ್ರೀ ಆಂಜನೇಯನ ದೇವಸ್ಥಾನ ಹುಡುಕಿ ಹುಡುಕಿ ಸಾಕಾಗೋಗಿ ವಾಪಸ್ ಹೋಗಿದೆ ಸ್ನೇಹಿತರೆ. ಆದರೆ ಇವತ್ತಿನ ದಿನ ಬಂದ್ಬಿಟ್ಟು ಹೇಗಾದರೂ ಮಾಡಿ ಆ ಒಂದು ಜಾಲಿಪೆಂಟೆಯ ಶ್ರೀ ಆಂಜನೇಯನ ದೇವಸ್ಥಾನ ಹುಡ್ಕೋಣ ಅಂತೇಳಿ ಆವತ್ತಿನ ದಿನ ಒಬ್ಬನೇ ಬಂದಿದ್ದೆ ಸ್ನೇಹಿತರೆ. ಬಟ್ ಇವತ್ತು ಮಾತ್ರ ಸಾರಿ ಅವತ್ತಿನ ದಿನ ಇಬ್ಬರು ಬಂದಿದ್ವಿ. ಬಟ್ ಇವತ್ತು ಮಾತ್ರ ಒಬ್ಬನೇ ಈ ಒಂದು ಅರಣ್ಯದಲ್ಲಿ ನೇರ ದಿಟ್ಟ ನೋಡ್ಕೊಳ್ತಾ ಇರ್ಬೋದು ಸ್ನೇಹಿತರೆ. ಯಾವುದೇ ಒಂದು ಮನುಷ್ಯ ಅನ್ನೋರಿಲ್ಲ. ಆದರೂ ಆ ನಮ್ಮ ಸ್ವಾಮಿ Bajarangi ಮೇಲೆ ನಂಬಿಕೆ, ಆತ ನನ್ನ ಹಿಂದ್ಗಡೆ ಇದ್ದಾನೆ, ಕಾಪಾಡ್ತಾನೆ ಅನ್ನೋ ಒಂದು ಧೈರ್ಯದಿಂದ ಈ ಒಂದು ಅರಣ್ಯದಲ್ಲಿ ನನಗೆ ಯಾವುದೇ ತೊಂದರೆ ಆಗೋಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋ ಹುಡ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ವೀಡಿಯೋ ಮಾಡೋಣ ಅಂತೇಳಿ. ಏನಪ್ಪ ಅಂದರೆ ಸ್ನೇಹಿತರೆ, ಇಲ್ಲಿದೆಯಲ್ಲ ಈ ಒಂದು ಊರು ಅಂದರೆ ಇದು ಈ ಶ್ರೀ ಆಂಜನೇಯನ ದೇವಸ್ಥಾನ ಇರುವಂಥದ್ದು ಒಂದು ಆಗಿನ ಕಾಲದ ಒಂದು ಹಳೆಯ ಊರು ಸ್ನೇಹಿತರೆ. ಏನಪ್ಪ ಅಂದರೆ ಈ ಒಂದು ಅರಣ್ಯದಲ್ಲಿ ಆಗಿನ ಕಾಲದಲ್ಲಿ ವಾಸ ಮಾಡ್ತಾ ಇದ್ರಂತೆ ಸ್ನೇಹಿತರೆ. ಆ ವಾಸ ಮಾಡ್ತಿರುವಾಗ ಈಗ ಇದೆಲ್ಲ ನೋಡ್ತಾ ಇರ್ಬೋದು, ಹಾಳು ಬಿದ್ದಿರುವಂಥ ಗೋಡೆಗಳು ಹಾಗೆ ಮನೆಗಳು ಇದ್ದಾವೆ. ಅದು ಅಲ್ಲಿ ಬರ್ತಿರುವಾಗ ಒಂದು ವಿಡಿಯೋ ಮಾಡಿ ತೋರಿಸಿದೆ, ಅಲ್ಲಿ ಇದೆಯಲ್ಲ ಸ್ನೇಹಿತರೆ. ಸ್ನೇಹಿತರೆ ಓಕೆ ಸ್ನೇಹಿತರೆ, ಈಗೇನಪ್ಪ ಅಂತಂದರೆ ಇಲ್ಲಿರುವಂಥ ಶ್ರೀ ಆಂಜನೇಯ ಮೇಲ್ಕಡೆ ಅಂದರೆ ಇಲ್ಲಿ ಇರೋದು ಬೇಡ, ಇಲ್ಲಿ ಗ್ರಾಮ ಎಲ್ಲ ನಾಶ ಆಗೋಯ್ತು, ಇಲ್ಲಿಂದ ಬೇರೆ ಕಡೆ ತೊಗೊಂಡು ಹೋಗೋಣ, ಬೇರೆ ಕಡೆ ಇಟ್ಬಿಟ್ಟು ಈತನ ದರ್ಶನ ಮಾಡೋಣ ಅಂತೇಳಿ ಇಲ್ಲಿರುವಂಥ ಶ್ರೀ ಆಂಜನೇಯನ ಬೇರೆ ಕಡೆ ತೊಗೊಂಡು ಹೋಗ್ಲಿಕ್ಕೆ ಹೊರಟ್ರೆ ಸ್ನೇಹಿತರೆ, ಈತ ಮೇಲಕ್ಕೆ ಎತ್ತಿದಷ್ಟು ಭೂಮಿ ಒಳಗಡೆ ಹೋಗ್ತಾನೆ ಅಂತೆ ಸ್ನೇಹಿತರೆ. ಏನಪ್ಪ ಅಂತಂದರೆ ನಾವು ಬೇರೆ ಕಡೆ ತೊಗೊಂಡು ಹೋಗೋಣ ಅಂತೇಳಿ ಮೇಲ್ಗಡೆ ಎತ್ತಿದಷ್ಟು ಈತ ಭೂಮಿ ಒಳಗಡೆ ಹೋಗ್ತಾನೆ. ಅಂದರೆ ಈತನಿಗೆ ಈ ಜಾಗ ಬಿಟ್ಟು ಬರುವಂಥ ಇಷ್ಟ ಇಲ್ಲ. ಅಂದರೆ ನಾನು ಈ ಜಾಗ ಬಿಟ್ಟು ಹೋಗಬಾರ್ದು, ಇದೇ ನನ್ನ ಒಂದು ಜಾಗ, ಇದೇ ಒಂದು ನನ್ನ ಗ್ರಾಮ, ಇಲ್ಲೇ ನಾನು ವಾಸ ಮಾಡಬೇಕು ಅಂದ್ಕೊಂಡು ಇಂಥ ಒಂದು ಸುಡಿ ಬಿಸ್ ಸುಡುವ ಬಿಸಿಲಿನಲ್ಲಿ ಹೀಗೆ ಇದೆ ಸ್ನೇಹಿತರೆ. ಏನಪ್ಪ ಅಂದರೆ ಇದು ಒಂದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ನೋಡ್ತಾ ಇದ್ರೆ ಇಲ್ಲಿ ಬಂದು ಇಲ್ಲೊಂದು ಗ್ರಾಮ ಇತ್ತು, ಈ ಥರ ವಾಸ ಮಾಡ್ತಾಯಿದ್ರು, ಇದೆಲ್ಲ ಒಂದು ಮಾಹಿತಿ ಇಲ್ಲಿರುವಂಥ ಈಗಿನ ಪೀಳಿಗೆಗೆ ಒಂದು ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಇನ್ನೂ ಸ್ವಲ್ಪ ದಿನಗಳು ಹೋದರೆ ಇಲ್ಲಿರುವಂಥ ಎಲ್ಲ ಹಾಳಾಗುತ್ತೆ. ಬಟ್ ಈಗ ಈಗ ಇರುವಂಥ ಪ್ರೆಸೆಂಟ್ ಶ್ರೀ ಆಂಜನೇಯನ ದೇವಸ್ಥಾನ ಹುಡ್ಕೊಂಬರೋಕ್ಕೆ ನನಗೆ ಒಂದು ತಿಂಗಳು ಮುಂಚೆ ಬಂದು ಹುಡುಕಿ ಹುಡುಕಿ ಹೋಗಿದ್ದೆ. ಬಟ್ ಇವತ್ತು ಅದೆಷ್ಟೇ ಕಷ್ಟ ಆಗಲಿ ಹುಡುಕೇ ಹುಡುಕ್ಬೇಕಂತ ಪಣ ತೊಟ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಆದರೆ ಆ ದರ್ಶನ, ಆ ಶ್ರೀ ಆಂಜನೇಯನ ದರ್ಶನ ಆಗಿದೆ. ಆತನ ಕೃಪೆ, ಆತನ ಭಕ್ತಿ ನನಗೆ ಇಲ್ಲಿ ಕರ್ಕೊಂಬಂದು ನಿಲ್ಲಿಸಿದೆ ಸ್ನೇಹಿತರೆ. ಈ ಥರ ಇನ್ನೂ ಇಂಟ್ರೆಸ್ಟಿಂಗ್ ಆದ ವೀಡಿಯೋಗಳು ನಿಮ್ಮ ಮುಂದೆ ಇರ್ತವೆ. ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿವರೆಗೆ ಯಾರೆಲ್ಲ ನೋಡಿದಿರ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿದ್ರೆ ನನಗೆ ಇನ್ನೂ ಸ್ವಲ್ಪ ಎಲ್ಲವೂ ಇರುವಂಥ ದೇವಸ್ಥಾನಗಳು ನಿಮ್ಮ ಮುಂದೆ ತಂದು ಇಡಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ದಯವಿಟ್ಟು ನೀವು ಮಾಡ್ತಿರೋ ಒಂದು ಸಪೋರ್ಟು ಅಂದರೆ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟು, ಸಬ್ಸ್ಕ್ರೈಬೇ ನಮಗೆ ನಮ್ಮ ಬಲ. ಇನ್ನೂ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಎಂಕರೇಜ್ ತರುತ್ತೆ. ಜೈ Bajarangi, ಜೈ Bajarangi ಆಶೀರ್ವಾದ. ಬನ್ನಿ ಸ್ನೇಹಿತರೆ.